ಇಸ್ರೇಲ್ಗೆ ಅಮೆರಿಕ ಸಂಪೂರ್ಣವಾಗಿ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಇಸ್ರೇಲ್ಗೆ ಇದೀಗ ಅಮೆರಿಕ ಸಂಪೂರ್ಣವಾಗಿ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಇರಾನ್ಗೆ ಇರಾನ್ಗೆ ಮತ್ತೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ನಾನೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ವಾರ್ನ್ ಮಾಡಿದ್ದಾರೆ. ಆಟವನ್ನ ನಿಲ್ಲಿಸಿ, ಇಲ್ಲದಿದ್ರೆ ಕೇಲ್ ಖತಮ್ ಅಂತ ಡೊನಾಲ್ಡ್ ಟ್ರಂಪ್ ಅವರು ಇದೀಗ ವಾರ್ನ್ ಮಾಡಿದ್ದಾರೆ. ಇರಾನ್ಗೆ ಮತ್ತೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಶರಣಾಗುವಂತ ಖಮೇನಿಗೆ ಟ್ರಂಪ್ ನಿನ್ನೆ ವಾರ್ನ್ ಅನ್ನ ಮಾಡಿದ್ರು. ಟ್ರಂಪ್ ವಾರ್ನ್ಗೆ ತಿರುಗೇಟನ್ನ ನೀಡಿದ್ದ ಖಮೇನಿ, ಶರಣಾಗತಿ ನಮ್ಮ ಜಾಯಮಾನ ಅಲ್ಲ ಎಂದು ಕೌಂಟರ್ ಅನ್ನ ಕೂಡ ಕೊಟ್ಟಿದ್ರು. ಖಮೇನಿ ಮಾತಿಗೆ ಕೆರಳಿ ಟ್ರಂಪ್ ಇದೀಗ ಕೆರಳಿ ಕೆಂಡವಾಗಿದ್ದಾರೆ. ಮತ್ತೆ ವಾರ್ನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಇಸ್ರೇಲ್ಗೆ ಅಮೆರಿಕ ಸಂಪೂರ್ಣವಾಗಿ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಇರಾನ್ಗೆ ಮತ್ತೆ ಎಚ್ಚರಿಕೆಯನ್ನ ಕೂಡ ನೀಡಿದೆ ದೊಡ್ಡಣ್ಣ. ನಾನೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆಟವನ್ನ ಮೊದಲು ನಿಲ್ಲಿಸಿ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇರಾನ್ಗೆ ಮತ್ತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇದೀಗ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮೊನ್ನೆವರೆಗೂ ಒಂದ್ ಲೆಕ್ಕ ಆಯಿತು, ನಿನ್ನೆಯಿಂದಲೇ ಹೊಸ ಲೆಕ್ಕ ಎನ್ನುವಂತಾಗಿದೆ. ಇಸ್ರೇಲ್ ಇರಾನ್ ಕದನದ ಕಹಾನಿ. ತನ್ನ ಸಾಕು ಮಗನಂತಿರುವಂತ ಇಸ್ರೇಲನ್ನ ಬಿಟ್ಟುಕೊಡಲು ಅಮೆರಿಕ ಸುತಾರಾಮ್ ತಯಾರಿಲ್ಲ. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಕಣ್ಣಾಗಿ ದುಡಿತಾ ಇರುವಂತಹ ಇಸ್ರೇಲ್ ಪರ ಅಮೆರಿಕ ನಿಲ್ಬೇಕಿರೋದು ಅದರ ರಾಜಧರ್ಮವಾಗಿದೆ. ಹೀಗಾಗಿಯೇ ಇರಾನಿಗಳಿಗೆ ಸ್ಪಷ್ಟ ಸಂದೇಶವನ್ನ ನೀಡಿದ ಟ್ರಂಪ್ ಬೇಷರತ್ ಶರಣಾಗುವಂತೆ ಶರವನ್ನ ಕೂಡ ಬರೆದಿದ್ರು. ಆದ್ರೆ ಇದಕ್ಕೊಪ್ತ ಒಪ್ಪದಂತಹ ಇರಾನ್ ಕೂಡ ಸರ್ವೋಚ್ಚ ನಾಯಕ, ಇರಾನ್ನ ಸರ್ವೋಚ್ಚ ನಾಯಕ ಏನಿದ್ದಾರೆ ಖಮೇನಿ, ನಮ್ಮನ್ನ ಹೆದರಿಸುವ ತಪ್ಪನ್ನ ನೀವು ಮಾಡಬೇಡಿ ಎಂದು ಒಂದು ಆ, ಮಾತನ್ನ ಕೂಡ ಹೇಳಿದ್ರು. ಆ ತಪ್ಪಿಗೆ ನೀವು ಬೆಲೆ ತೆರಬೇಕಾದಿತ್ತು ಅಂತ ನೇರವಾಗಿ ಅಮೆರಿಕಾಗೆ ಟಕ್ಕರನ್ನ ಕೂಡ ಕೊಟ್ಟಿದ್ರು. ಇದರಿಂದ ಕೆರಳಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು ನಾಳೆ ನಾನೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆದಷ್ಟು ಬೇಗ ಶರಣಾಗಿ ಯುದ್ಧವನ್ನ ನಿಲ್ಲಿಸಿ, ಇಸ್ರೇಲ್ಗೆ ನೀವು ಶರಣಾಗಬೇಕು ಎಂದು ಈಗಾಗಲೇ ವಾರ್ನನ್ನ ಕೂಡ ಮಾಡಿದ್ದಾರೆ. ಈ ಇಸ್ರೇಲ್ ಇರಾನ್ ಯುದ್ಧ ಏನಿದೆ ಅದು ದಿನದಿಂದ ದಿನಕ್ಕೆ ಮುಂದುವರಿತಾನೇ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದೇಶಗಳು ಇವತ್ತು ಯುದ್ಧ ನಿಲ್ಲಿಸ್ತವೆ, ನಾಳೆ ಯುದ್ಧ ನಿಲ್ಲಿಸ್ತವೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ದಾರೆ. ಆದ್ರೆ ಯುದ್ಧ ಮಾತ್ರ ನಿಲ್ಲಿಸ್ತಾನೆ ಇಲ್ಲ. ಇವರಿಬ್ಬರು ಯುದ್ಧವನ್ನ ಮುಂದುವರಿಸೋದ್ರಿಂದ ಭಾರತಕ್ಕೂ ಕೂಡ ಕೆಲವು ಆತಂಕ ಕೂಡ ಎದುರಾಗಿದೆ. ಏನು ಆತಂಕ ಅಂತ ಅಂದ್ರೆ, ಇರಾನ್ ಹಾಗೂ ಇಸ್ರೇಲ್ ಎರಡೂ ದೇಶಗಳ ಜೊತೆ ಭಾರತ ಒಂದು ಒಳ್ಳೆಯ ವ್ಯಾಪಾರ ವಹಿವಾಟನ್ನ ಕೂಡ ಇಟ್ಕೊಂಡಿದೆ. ಹೀಗೆ ಏನಾದ್ರೂ ಯುದ್ಧವನ್ನ ಮುಂದುವರಿಸಿದ್ರೆ ಭಾರತಕ್ಕೆ ನಿಜಕ್ಕೂ ಕೂಡ ಕಷ್ಟ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಇರಾನ್ಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇಸ್ರೇಲ್ಗೆ ಶರಣಾಗಿ ಯುದ್ಧವನ್ನ ನಿಲ್ಲಿಸಿ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು.